ನಮ್ಮ ಸರ್ಕಾರ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರುವ ಮೂಲಕ ನುಡಿದಂತೆ ನಡೆದಿದೆ ಎಂದು ಅರಣ್ಯ, ಜೈವಿಕ ಮತ್ತು ಪರಿಸರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಬಿ ಖಂಡ್ರೆ ಹೇಳಿದರು. ಅವರು ಶುಕ್ರವಾರ ಗುರುಪಾದಪ್ಪ ನಾಗಮಾರಪಳ್ಳಿ ಕಲ್ಯಾಣ ಮಂಟಪ ಔರಾದ್ನಲ್ಲಿ ಜಿಲ್ಲಾಡಳಿತ ಬೀದರ್ ವತಿಯಿಂದ ಹಮ್ಮಿಕೊಂಡಿದ್ದ ಔರಾದ್ ಬಿ ತಾಲೂಕಿನ ಸಾರ್ವಜನಿಕ ಕುಂದುಕೊರತೆಗಳ ಜನಸ್ಪಂದನ ಸಭೆ ಮತ್ತು ಗ್ಯಾರಂಟಿ ಸಮಾವೇಶ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಚುನಾವಣಾ ಪೂರ್ವದಲ್ಲಿಯೇ ಎಲ್ಲ ಭರವಸೆಗಳನ್ನು ಅನುಷ್ಠಾನಕ್ಕೆ ತರಲಾಗಿದೆ. ನಮ್ಮ 5 ಮಹತ್ವಾಕಾಂಕ್ಷಿ ಯೋಜನೆಗಳಿಂದ ಸಾಮಾನ್ಯ ಜನರು, ಬಡವರು ಹಾಗೂ ಮಧ್ಯಮ ವರ್ಗದವರಿಗೆ ಅನುಕೂಲವಾಗಲಿದೆ ಎಂದರು. ಗೃಹಲಕ್ಷ್ಮಿ ಯೋಜನೆ ಲಾಭವನ್ನು ನಮ್ಮ ಜಿಲ್ಲೆಯಲ್ಲಿ 3,50,000 ಮಹಿಳೆಯರು ಪಡೆದಿದ್ದಾರೆ. ತಿಂಗಳಿಗೆ 70 ಕೋಟಿ, ವರ್ಷಕ್ಕೆ 800 ಕೋಟಿ ರೂಪಾಯಿ ಫಲಾನುಭವಿಗಳ ಖಾತೆಗೆ ಜಮೆಯಾಗುತ್ತದೆ ಮತ್ತು ಗೃಹಜ್ಯೋತಿ ಯೋಜನೆಯಡಿಯಲ್ಲಿ 200 ಯೂನಿಟ್ ವಿದ್ಯುತ್ ಉಚಿತವಾಗಿ ನೀಡುತ್ತಿದ್ದು, ಇದರಿಂದ ಫಲಾನುಭವಿಗಳಿಗೆ ವರ್ಷಕ್ಕೆ 10,000 ರಿಂದ 15,000 ರೂಪಾಯಿ ಉಳಿತಾಯವಾಗಲಿದೆ ಎಂದು ಹೇಳಿದರು. ಅನ್ನಭಾಗ್ಯ ಯೋಜನೆ ಯಾವ ರಾಜ್ಯದಲ್ಲಿ ಹಸಿವಿನಿಂದ ಉಳಿಯಬಾರದು ಎಂದು ಇದನ್ನು ಜಾರಿಗೆ ತಂದಿದ್ದು, ರಾಜ್ಯದ 4 ಕೋಟಿಗಿಂತ ಹೆಚ್ಚಿನ ಜನರು ಇದರ ಲಾಭ ಪಡೆಯುತ್ತಿದ್ದು, ತಿಂಗಳಿಗೆ 650 ಕೋಟಿ ರೂಪಾಯಿ, ವರ್ಷಕ್ಕೆ 7,000 ಕೋಟಿ ರೂಪಾಯಿ ಫಲಾನುಭವಿಗಳ ಖಾತೆಗೆ ಜಮೆ ಮಾಡಲಾಗುತ್ತಿದೆ ಎಂದರು. ಶಕ್ತಿ ಯೋಜನೆ ಮಹಿಳೆಯರ ಸಬಲೀಕರಣಕ್ಕಾಗಿ ಇದನ್ನು ಜಾರಿಗೆ ತಂದಿದ್ದು, ಸರ್ಕಾರಿ ಬಸ್ಸುಗಳಲ್ಲಿ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡುತ್ತಿದ್ದು, ರಾಜ್ಯಾದ್ಯಂತ ಯಾವುದೇ ದೇವಸ್ಥಾನ, ಯಾವುದೇ ಕಾರ್ಯಕ್ರಮ ಮತ್ತು ಅವರ ತವರ ಮನೆಗಳಿಗೆ ಹೋಗಲು ಮಹಿಳೆಯರಿಗೆ ಅನುಕೂಲವಾಗಿದೆ. ಬೀದರ್ ಜಿಲ್ಲೆಯಲ್ಲಿ 1,07,000 ಮಹಿಳೆಯರು ಪ್ರತಿದಿನ ಉಚಿತವಾಗಿ ಪ್ರಯಾಣ ಮಾಡುತ್ತಿದ್ದಾರೆ ಎಂದರು. ಯುವ ನಿಧಿ ಯೋಜನೆ ಜಾರಿಗೆ ಮಾಡಿರುವುದು ಯುವಕರು ನಮ್ಮ ಸಂಪತ್ತು. ಹಾಗೆ ಪದವಿ ಹಾಗೂ ಡಿಪ್ಲೊಮಾ ಮುಗಿಸಿ 6 ತಿಂಗಳವರೆಗೆ ಉದ್ಯೋಗ ಸಿಗದವರಿಗೆ 2 ವರ್ಷದವರೆಗೆ ಪದವೀಧರರಿಗೆ 3,000 ರೂಪಾಯಿ ಹಾಗೂ ಡಿಪ್ಲೊಮಾ ಮುಗಿಸಿದವರಿಗೆ 1,015 ರೂಪಾಯಿ ನಿರುದ್ಯೋಗ ಭತ್ಯೆ ನೀಡಲಾಗುತ್ತಿದ್ದು, ಈಗಾಗಲೇ ಬೀದರ್ ಜಿಲ್ಲೆಯಲ್ಲಿ 5,000 ಯುವಕರು ತಮ್ಮ ಹೆಸರುಗಳನ್ನು ನೋಂದಣಿ ಮಾಡಿಕೊಂಡಿದ್ದಾರೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಜಾರಿಗೆ ಬರುವ ಮುಂಚೆ ನಾನು ಬೀದರ್ ಜಿಲ್ಲೆಯಲ್ಲಿ ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ದೆ. ನಂತರ ಇದು ಜಾರಿಗೆ ಬಂದಿತ್ತು. ಎಲ್ಲ ತಾಲೂಕುಗಳಲ್ಲಿ ಜನಸ್ಪಂದನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು. ಇದರಿಂದ ಜನರ ಸಮಸ್ಯೆಗಳಾದ ಕುಡಿಯುವ ನೀರು, ರಸ್ತೆ, ಚರಂಡಿ, ವೃದ್ಧಾಪ್ಯ ವೇತನ, ಮನಸ್ವಿನಿ, ಮೈತ್ರಿ ಸೇರಿದಂತೆ ಹಲವಾರು ಸಮಸ್ಯೆಗಳಿಗೆ ಅಧಿಕಾರಿಗಳು ತಕ್ಷಣ ಸ್ಪಂದಿಸಿ ಸ್ಥಳದಲ್ಲಿಯೇ ಪರಿಹಾರ ನೀಡಲು ಅನುಕೂಲವಾಗುತ್ತದೆ ಎಂದರು. ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಿಂದ ಬೀದರ್ ಜಿಲ್ಲೆಗೆ 400 ಕೋಟಿ ರೂಪಾಯಿ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಅನುದಾನ ಬಿಡುಗಡೆಯಾಗಿದ್ದು, ಅದರಲ್ಲಿ ಹೆಚ್ಚಿನ ಅನುದಾನ 100 ಕೋಟಿ ರೂಪಾಯಿ ಔರಾದ್ ತಾಲೂಕಿಗೆ ಬಂದಿದ್ದು, ಈ ಗಡಿ ತಾಲೂಕಿನಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮ ನಡೆಯುತ್ತಿವೆ ಎಂದರು. ಕಾಂಗ್ರೆಸ್ ಪಕ್ಷದಿಂದ ಬೀದರ್ ಲೋಕಸಭಾ ಚುನಾವಣೆಯ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ ಎಂದು ಬಸವರಾಜ ಬುಳ್ಳಾ ತಿಳಿಸಿದರು. ಈಗಾಗಲೇ ಪಕ್ಷದ ವರಿಷ್ಠರಿಗೆ ಭೇಟಿಯಾಗಿದ್ದೇನೆ, ಉತ್ತಮ ಸ್ಪಂದನೆ ಸಿಕ್ಕಿದೆ. ಹೀಗಾಗಿ ಪಕ್ಷ ಒಂದೇ ಒಂದು ಬಾರಿ ಅವಕಾಶ ನೀಡಿದರೆ ಜಿಲ್ಲೆಗೆ ಏನಾದರೂ ಹೊಸದನ್ನು ಕೊಡುಗೆ ನೀಡಿ ಸಾಧಿಸಿ ತೋರಿಸುವೆ ಎಂದು ಕಾಂಗ್ರೆಸ್ ಹಿರಿಯ ಮುಖಂಡರಾದ ಬಸವರಾಜ ಬುಳ್ಳಾ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿ ಅವರು, ಸುಮಾರು 47 ವರ್ಷದಲ್ಲಿ ಪಕ್ಷದಲ್ಲಿದ್ದೇನೆ, ಆದರೂ ಅಧಿಕಾರ ವಂಚಿತನಾಗಿರುವೆ. ಹೀಗಾಗಿ ಲೋಕಸಭಾ ಚುನಾವಣೆಗಾಗಿ ಪಕ್ಷ ಟಿಕೆಟ್ ನೀಡಿದರೆ ಹತ್ತು ಹಲವಾರು ಹೊಸ ಯೋಜನೆಗಳು ಜಿಲ್ಲೆಗೆ ತಂದು ಅಭಿವೃದ್ಧಿ ಕಡೆಗೆ ಕೊಂಡೊಯ್ಯುವೆ ಎಂದು ಪ್ರತಿಪಾದಿಸಿದರು. ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗಾಗಿ ಚತುಷ್ಪಥ ರಾಷ್ಟ್ರೀಯ ಹೆದ್ದಾರಿ, ಬೀದರ್ ಮುಂಬೈ ನವದೆಹಲಿಗೆ ವಿಮಾನ ಸೇವೆ, ಬಸವ ಕಲ್ಯಾಣಕ್ಕೆ ರೈಲು ಸೇವೆ, ಕೈಗಾರಿಕೋದ್ಯಮ ಜಿಲ್ಲೆಯಲ್ಲಿ ಸ್ಥಾಪನೆ ಗುರಿ ಹೊಂದಿದ್ದೇನೆ ಎಂದು ಬುಳ್ಳಾ ತಿಳಿಸಿದರು.
ಅದಕ್ಕೆ ನಂದೇನಿದೆ ಅಂದರೆ, Bidar to Ballari 4 lane national highway with industrial corridor. ಈ ಕಡೆ ಈ ಕಡೆ ಇಂಡಸ್ಟ್ರಿ ಬರ್ಬೇಕು. ಭಾಳ ಕಡೆ ಇದೆ ಇಂಡಸ್ಟ್ರಿಯಲ್ ಕಾರಿಡಾರ್, ನಮ್ಮಲ್ಲಿಲ್ಲ. ಅಂದ್ರೆ ಉದ್ಯೋಗ ಸಿಗ್ಲಕ್ಕೆ ಸಾಧ್ಯತೆ ಇದೆ. ಮತ್ತು ಒಂದು ವೇಳೆ ಇಂಡಸ್ಟ್ರಿಯಲ್ ಕಾರಿಡಾರ್ ಬೇಕಾದರೆ ವಿಮಾನ ಸೇವೆ ಬೇಕಾಗುತ್ತೆ. ವಿಶೇಷವಾಗಿ ದೆಹಲಿಗೆ, ಬೆಂಗಳೂರಿಗಂತೂ ಬೇಕೇ ಬೇಕು. ಆದರೆ ಬಿಸ್ನೆಸ್ ಸಲುವಾಗಿ ಮುಂಬೈ ಮತ್ತು ದೆಹಲಿಗೆ ವಿಮಾನ ಸೇವೆ ಬೇಕಾಗತ್ತೆ. ಆಮೇಲೆ ಮೂರನೇದು, ನಿಮ್ಮದು ಬ್ಯಾಂಗ್ಳೂರು ನವದೆಹಲಿಗೆ ರೈಲ್ ಟ್ರೈನ್ ಸದ್ಯ ಬೇಕು. ಅದು ವಾಯಾ ಬೀದರ್ ಹೋಗ್ಬೇಕು. ಬೀದರ್ ಹೋದ್ರೆ ಮತ್ತೊಂದು 2 ತಾಸು ಮೊದಲೇ ಹೋಗುತ್ತೆ, ಶಾರ್ಟ್ ಆಗುತ್ತೆ ರೂಟ್ ಅದು. ಇದು ನಂದು ಮೂರನೇ ವಿಷನ್ ಇದೆ. ನಾಲ್ಕನೇದು, ಬಸವ ಕಲ್ಯಾಣ ಹ್ಯಾಂಗೆ ಒಂದು ರಾಮ ಮಂದಿರ ಅಯೋಧ್ಯೆ ಇದೆ. ಅಯೋಧ್ಯದಾಗ ಎಲ್ಲಿ ನಮ್ಮ ಔರಾದಷ್ಟಿಲ್ಲ ಅಯೋಧ್ಯೆ, ಔರಾದಕ್ಕಿಂತಲೂ ಸಣ್ಣದಿದೆ ಅಯೋಧ್ಯೆ. ಆ ಔರಾದ ಹೆಂಗೆ ಓಣಿಯೋ ಅದಕ್ಕಿಂತಲೂ ಸಣ್ಣ ಓಣಿ ಅದಾವ ಅಲ್ಲಿ. ಅಂಥ ಒಂದು ಜನರ ಭಾವನೆ ಇದೆ ಅಂಥೇಳಿ ಅಲ್ಲಿ ಏನು ಅಷ್ಟೆಲ್ಲ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಅದೇ ರೀತಿ ಯಾರು ಸಮಾನತೆ ಸಲುವಾಗಿ, ಮಾನವತೆ ಸಲುವಾಗಿ ಹೋರಾಟ ಮಾಡಿದ್ದಾರೆ, ಮೊದಲನೇ ಸಂಸತ್ ರಚನೆ ಮಾಡಿದ್ದಾರೆ, ಅಂಥ ಒಂದು ಮಹಾನ್ ಭಾವನ ಒಂದು ಕಾರ್ಯಕ್ಷೇತ್ರವಾದ ಬಸವ ಕಲ್ಯಾಣಕ್ಕೆ ಎಕ್ಸ್ಟೆನ್ಷನ್ ಆಫ್ ಟ್ರೈನ್ ಸರ್ವಿಸ್ ಅಲ್ಲಿ ತನಕ ಆಗಬೇಕು, ಅಲ್ಲಿ ಒಂದು ಏರ್ಪೋರ್ಟ್ ಕೂಡ ಆಗ್ಬೇಕಂತ ನನ್ನ ನಾಲ್ಕನೇ ಸದುದ್ದೇಶ ಇದೆ. ಆಮೇಲೆ ನಿರುದ್ಯೋಗಿ ಯುವಕರಿಗೆ ಒಂದು ವೇಳೆ ಏನಾದರೂ ಜಾಬ್ ಹತ್ತಬೇಕಾದ್ರೆ ಯಾವುದಾದ್ರೂ ಒಂದು ಸೆಂಟ್ರಲ್ ಗೌರ್ಮೆಂಟ್ ದೊಡ್ಡ ಇಂಡಸ್ಟ್ರಿ ಬರಬೇಕಾಗತ್ತೆ. ಸುಮಾರು 5,000 10,000 ಜನರಿಗೆ ಯುವಕರಿಗೆ ಬರಬೇಕಾಗುತ್ತೆ. Establishment of public sector industry in Bidar. ಆರನೇದು ಏನಪ್ಪ ಅಂದ್ರೆ, ನಮ್ಮ ಹುಡುಗರು ಎಲ್ಲ ಅಮೇರಿಕಾಕ್ಕೆ ಅದಾರ, ದುಬೈಗೆ ಅದಾರ, ಜರ್ಮನಿಗೆ ಅದಾರ, ಲಂಡನ್ಗೆ ಅದಾರ. IT BTನವರು ಚೆನ್ನೈ, ಬೆಂಗಳೂರು, ಬಾಂಬೆ, ಪೂನಾ ಅಂತೂ ಇದ್ದೇ ಇದ್ದಾರೆ, ಡೆಲ್ಲಿ. ಈಗ ಅವರಿಗೆ IT BTಗೆ ಏನು ವಿಶೇಷ ಇನ್ಫ್ರಾಸ್ಟ್ರಕ್ಚರ್ ಬೇಕಾಗಿಲ್ಲ, ಇಂಟರ್ನೆಟ್ ಇದ್ರೆ ಸಾಕು. ವರ್ಕ್ ಫ್ರಮ್ ಹೋಮ್ ನಡೀತಾ ಇದೆ ಎಷ್ಟೋ ಸಲ. ಅಂಥ ಒಂದು ಪಾರ್ಕ್ ಬಂದ್ರೆ ಅವರೆಲ್ಲ ಇಲ್ಲೇ ಮನೆಗೆ ಇರ್ತಾರೆ, ಇಲ್ಲೇ ಪೇರೆಂಟ್ ಜೊತೆಗೆ ಇರ್ತಾರೆ, ಇಲ್ಲೇ ಕೆಲಸ ಮಾಡ್ತಾರೆ, ಅವ್ರಿಗೆ ಸೇವಿಂಗ್ಸ್ ಆಗ್ತದೆ. ಅಲ್ಲಿ ಹೋಗಿ ಮನೆ ಹಿಡಿಬೇಕು, ಬಾಡಿಗೆ ಕೊಡಬೇಕು, ಎಷ್ಟೋ ತೊಂದರೆಗಳದಾವೆ. So IT BT and textile park ಅಂದ್ರೆ ಬಡವರು ಹೆಣ್ಮಕ್ಳ ಸಲುವಾಗಿ ಬಟ್ಟೆ ಹೊಲಿಯೋದು. ಟೆಕ್ಸ್ಟೈಲ್ ಪಾರ್ಕ್ ಅಂದ್ರೆ ಬಟ್ಟೆ ಹೊಲಿಯೋ ಆ್ಯಕ್ಟಿವಿಟೀಸ್ ನಡೀತಾವೆ, ಅದು ಬೇಕಾಗತ್ತೆ. ಆಮೇಲೆ ನಮ್ಮ ಬೀದರ್ ಜಿಲ್ಲಾದ ಜೀವನಾಡಿಯಾದಂಥ ಸಹಕಾರ ಸಕ್ಕರೆ ಕಾರ್ಖಾನೆ, ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಪುನರ್ ಆರಂಭಿಸಬೇಕು. ಯಾಕಂದ್ರೆ ಅದೇ ಮೇನ್ ಕಬ್ಬು ಅದು. ಅದು ಈಗ ಅದು ಯಾಕೆ ಬಂದಾಗಿದೆ, ಅದು ರಾಜಕಾರಣದಾಗ ಹೋಗ್ಲಕ್ಕ ನಾನು ಇದಿಲ್ಲ, ನನ್ನ ವಿಜನ್ ಇರೋದು.